ಹಲವಾರು ರೀತಿಯಲ್ಲಿ ಹಲವಾರು ಆಯಾಮಗಳಲ್ಲಿ ಬೆಳೀತಿರುವಂತಹ ಈ ಒಂದು ಚರ್ಚೆಯ ಚೌಕಟ್ಟನ್ನ ನಿರ್ಧರಿಸುವ ಪ್ರಮುಖ ಪ್ರಶ್ನೆಗಳು ನಿಮ್ಮ ಮುಂದೆ. ವಿಷಕಾರಿ ಹೇಳಿಕೆಗಳಿಂದ ವಿಷಯಾಂತರವಾಗಿರುವ ಪ್ರಚಾರ ಪ್ರಕ್ರಿಯೆ ವಿಷಯ ಕೇಂದ್ರಿತ ಚುನಾವಣೆಯ ಸಾಧ್ಯತೆ ಕ್ಷೀಣಿಸಿದೆಯಾ? ಅಂದ್ರೆ ನಾನು ಕೇಳ್ತಿರೋದು, ಹೇಳಿಕೆ ಕೊಟ್ಟವ್ರು ಯೂ ಟರ್ನ್ ಮಾಡ್ಬೋದೇನೋ, ಆದ್ರೆ ಚುನಾವಣೆಯ ಪ್ರಚಾರ ಪ್ರಕ್ರಿಯೆ ಈ ಒಂದು ಟರ್ನ್ ತಗೊಂಡ್ಬಿಡ್ತಲ್ಲ, ಈ ಟರ್ನ್ ಇಂದ ಯೂ ಟರ್ನ್ ಮಾಡಿ ಮತ್ತೊಮ್ಮೆ ಜನಕೇಂದ್ರಿತ ವಿಷಯ ಕೇಂದ್ರಿತ ಚುನಾವಣೆ ಚರ್ಚೆಗೆ ಆಸ್ಪದವನ್ನು ಸೃಷ್ಟಿ ಮಾಡಿಕೊಡುವಂತ ಸಾಧ್ಯತೆಗಳೆಷ್ಟು? ಮೋದಿ ಬರುವ ಸಂದರ್ಭದಲ್ಲಿ ಕೊಟ್ಟಿರುವ ಹೇಳಿಕೆ ಮೋದಿಯ ಮೂಲಕ ಬಿಜೆಪಿಗೆ ಸಹಾಯಕವಾಗತ್ತಾ? ಅವ್ರಿಗೆ ಉದ್ದೇಶ ಇದ್ದಿದ್ದು ಕೂಡ ಅದೇ, ಮೋದಿ ಕೇಂದ್ರಿತ ಚುನಾವಣೆ ಆಗ್ಲಿ ಅಂತ ಅವ್ರು ಬಯಸ್ತಾ ಇದ್ರು. ಆ ಮೋದಿ ಕೇಂದ್ರಿತ ಚುನಾವಣೆ ಆಗಿಸೋದ್ರಲ್ಲಿ ಕಾಂಗ್ರೆಸ್ಸಿನ ಸಹಾಯ ಹಸ್ತ ಸಿಕ್ತಾ ಬಿಜೆಪಿಗೆ? ಒಬ್ಬ ಪ್ರಧಾನಮಂತ್ರಿ ಅಥವಾ ಒಬ್ಬ ಮಹಿಳೆಯ ಬಗ್ಗೆ ಮಾತನಾಡಬೇಕಾದಾಗ ವಿಶೇಷ ಎಚ್ಚರಿಕೆ ವಹಿಸೋದು ಸೂಕ್ತವಾ? ಇಲ್ಲಿ ನಾವು ಮಾತಾಡ್ತಿರೋದು ಒಬ್ಬ ವ್ಯಕ್ತಿ ಬಗ್ಗೆ ಅಲ್ಲ, ಒಂದು ಹುದ್ದೆ ಬಗ್ಗೆ. ಹಾಗಾಗಿ ವಿಶೇಷ ಎಚ್ಚರಿಕೆ ವಹಿಸ್ಬೋದಾಗಿತ್ತ ಅನ್ನೋ ಪ್ರಶ್ನೆ ನಮ್ಮ ಮುಂದೆ. ಮುಂದಿನ ದಿನಗಳಲ್ಲಿ ಈ ಚುನಾವಣೆ ರಾಜ್ಯದ ವಿಷಯಗಳು ಮತ್ತು ಮೋದಿಯ ಜನಪ್ರಿಯತೆಯ ನಡುವಿನ ಸ್ಪರ್ಧೆಯಾಗಿ ಪರಿಣಮಿಸುತ್ತಾ? Is this a contest now between Modi love versus local issues? ಯಾಕಪ್ಪ ಅಂದ್ರೆ ಇವಾಗ ಆ ರೀತಿನೇ ಅಲ್ವಾ ಬಂದಿರೋದು ಇಲ್ಲಿವರೆಗೂ. ಯಾರು